ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಷಣ್ಮನ್ನೋದ ವಿಷಯದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಗೂಢವಾಗಿರ್ತಕ್ಕಂಥ ಸತ್ಯವನ್ನು ತಿಳಿಸ್ಕೊಳ್ತಲೇ ಬರ್ತಾ ಇದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ವೃಷಭ ರಾಶಿಯವರು ಯಾಕೆ ಇದೇ ರಾಶಿಯಲ್ಲಿ ನಾನು ಹುಟ್ಟಿದೆ, ವೃಷಭ ರಾಶಿಯಲ್ಲೇ, ನನ್ನ ಹಿಂದಿನ ಪೂರ್ವಜನ್ಮದ ಸುಕೃತ ಕರ್ಮಗಳಾದರೂ ಏನು, ಯಾವ ಒಂದು ಪುಣ್ಯ ಫಲದಿಂದ ನಾನು ವೃಷಭ ರಾಶಿಯಲ್ಲಿ ಹುಟ್ಟಿದ್ದೇನೆ, ನನ್ನ ತತ್ವವಾದರೂ ಏನು, ಈ ಜನ್ಮದಲ್ಲಿ ಮಾಡ್ತಕ್ಕಂಥ ಕಾರ್ಯಗಳಾದರೂ ಏನು, ಯಾವ ರೀತಿಯಾಗಿ ನಾನು ಇರಬೇಕಾಗ್ತದೆ. ಮೇಲಾಗಿ vrishabha rashi ಭೂತತ್ವ ರಾಶಿ ಅಂತ ನೋಡಿದ್ವಿ. ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ಮಹಾವಿಷ್ಣು ಪರಮಾತ್ಮ, ಕೃಷ್ಣ ಪರಮಾತ್ಮ ಹುಟ್ಟಿರ್ತಕ್ಕಂಥ ಒಂದು ರಾಶಿ ಕೂಡ. ನಿಮಗೆ ಗೊತ್ತಿರಬೇಕು, ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಕೃಷ್ಣ ಪರಮಾತ್ಮ ಅಂದರೆ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಧಾರ್ಮಿಕವಾಗಿದ್ದು ಎಲ್ಲರಿಗೂ ಕೂಡ ಸಾಂಸಾರಿಕ ಜೀವನವನ್ನು ಉಪಯೋಗಿಸ್ಕೊಂಡು, ಅಂದರೆ ಅನುಭವಿಸಿ ತನ್ನ ಕರ್ತವ್ಯಗಳನ್ನು ಮರಿದಲೇ ತನ್ನ ಕಾರ್ಯಗಳನ್ನು ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಗ್ತಗ್ತಾ ನಗುತ್ತಾ ನಗುತ್ತಾ ಅದ ಜೀವನವನ್ನು ಸಾಧಿಸ್ತಕ್ಕಂಥದ್ದು, ಜೊತೆಗೆ ಏನಾದರೂ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅಲ್ವಾ. ಈ ರಾಶಿಯವರ ತತ್ವ ಖಂಡಿತವಾಗಿ ನೋಡಿ, ಎರಡರ ತತ್ವ ಅಂದರೆ ಲಕ್ಷ್ಮಿಯ ತತ್ವ ಕೂಡ ನಾವು ನೋಡ್ತೀವಿ. ಈ ಲಕ್ಷ್ಮಿಯ ತತ್ವ ಚಂಚಲೆ ಆಗಿರ್ತಕ್ಕಂಥ ತತ್ವ, ಭೂತತ್ವ. ಆದ್ರೂ ನೋಡಿ, ಭೂ ನಾವು ಭೂದೇವಿ ಅಂತ ಕೂಡ ಕರೆದ್ವಿ. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಒಂದು ಕರ್ಮದ ಫಲವಾಗಿ ಒಂದರ ಸ್ಥಾನ ನೋಡಿ, ಒಂದು ವೃಷಭ ಪಂಚಮ ಸ್ಥಾನ ನೋಡಿ, ಕರ್ಮಸ್ಥಾನ ಅಂದರೆ ಆರರ ಸ್ಥಾನ, ಕೆಲಸದ ಸ್ಥಾನ, ಅಲ್ಲಿ ಯಾವುದು ಕನ್ಯಾ ರಾಶಿ ಬರ್ತಕ್ಕಂಥದ್ದಿರುತ್ತೆ. ಕನ್ಯಾ ನೋಡಿ, ತುಂಬ ಕನ್ಯೆ ಮೇಲೆ ಆಸೆ, ಕನ್ಯಾಮಣಿಗಳು ಜಾಸ್ತಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥ ಆ ವಿಪರೀತ ಆಸೆ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಗೋಪಿ ಸ್ತ್ರೀಲೋಲ ಅಂತ ಕರೆದ್ವಿ ಅಲ್ವಾ. ನೋಡಿ, ಒಂದು ಐದು ಹಾಗೆ ಒಂಬತ್ತರ ಸ್ಥಾನ ಯಾವುದು ಬಹಳ ಮುಖ್ಯ. ಒಂಬತ್ತರ ಸ್ಥಾನ ನಿಮ್ಮ ತಂದೆಯಿಂದ ನೀನು ಜನ್ಮವಾದೆ ತ ತ ಅಂದರೆ ನಿಮ್ಮ ತಂದೆಯ ಸ್ಥಾನವನ್ನು ವೀಕ್ಷಣೆ ಮಾಡದ ಧರ್ಮ ದೇವತೆ, ಕರ್ಮ ದೇವತೆ ಯಾರು? ಶನಿ ಪರಮಾತ್ಮ. ಅಂದರೆ ಒಂಬತ್ತರ ಸ್ಥಾನ ಮಕರ ರಾಶಿ. ನಿಮ್ಮ ತಂದೆಯವರ ನೋಡಿ, ಅದು ಮೇಷರಾಶಿಯವರಿಗೆ ನೋಡಿ ಒಂದೊಂದೇ ಕರ್ಮಗಳು ಹೆಂಗೆ ಬದಲಾಗ್ತಾ ಬರ್ತಾ ಇದ್ದೇವೆ ಅನ್ನೋದ್ರೆ ಯೋಚನೆ ಮಾಡ್ಕೊಳ್ಳಿ. ನೀನು ಮೇಷರಾಶಿಯಲ್ಲಿ ಹುಟ್ಟಿದೆ, ಚೆನ್ನಾಗಿ ಒಳ್ಳೆ ಕರ್ಮ ಮಾಡಿದೆ, ತದನಂತರ ವೃಷಭ ರಾಶಿಗೆ ಬಂದೆ ಅಂತಕ್ಕಂಥ ತತ್ವ ಆಧಾರದ ಮೇಲೆ ಒಂದೊಂದಕ್ಕೂ ಗೋತ್ರೋದ್ಭವರು ಅಂತ ಕರೆದ್ವಿ. ಆ ಗೋತ್ರೋದ್ಭವರ ಒಂದು ಜೀವನ ಸೈಕಲ್ಲೇ ಈ ಒಂದು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು.
ನೀವು ನ್ಯಾಯಯುತವಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ನಿಮ್ಮ ತಂದೆಯವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಧಾರ್ಮಿಕವಾಗಿ ಧರ್ಮ ಕ್ಷೇತ್ರದಲ್ಲಿ ಧರ್ಮ ಕಾರ್ಯಗಳನ್ನು ಹೆಚ್ಚು ಪುಣ್ಯ ಮಾಡಿದ್ದಂಥ ತಂದೆ ತಾಯಿಂದರು ಹುಟ್ಟಿರ್ತಕ್ಕಂಥದ್ದು vrishabha rashi ಅಂತ ನಾವು ನೋಡಿದ್ವಿ. ವೃಷಭ ರಾಶಿಯವರು ನೋಡಿ, ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ವೃಷಭ ರಾಶಿಯವರು ನಿಮ್ಮ ಮನಸ್ಥಿತಿ ಹಾಗೆ ನೀವು ಮಾಡ್ತಕ್ಕಂಥ ಕಾರ್ಯಸ್ಥಿತಿ ಬಹಳ ಶುಭ್ರವಾಗಿರ್ಬೇಕಾಗ್ತದೆ. ಮಿಥುನ ರಾಶಿಯವರಿಗೆ ಬಹಳಷ್ಟು ಆಸೆಯ ವಿಚಾರಗಳು ಜಾಸ್ತಿ ಇರ್ತದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ತುಂಬ ಆಸೆ ತುಂಬ ಆಸೆ ಆಕಾಂಕ್ಷೆಗಳನ್ನು ಹೊಂದಿರತಕ್ಕಂಥದ್ದು ಈ ವೃಷಭ ರಾಶಿಯವರು ಅಂತ ನಾವು ನೋಡಿದ್ವಿ. ಆದರೆ ಬಹಳಷ್ಟು ಅಧರ್ಮವಾಗಿ ನಾವು ನಡ್ಕೊಳ್ತಕ್ಕಂಥದ್ದನ್ನು ನೋಡಿದ್ದೀವಿ. ಎರಡರ ಸ್ಥಾನ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ಹೆಚ್ಚಿನ ಮಹತ್ವವಾಗ ಮಹತ್ವವನ್ನು ತನ್ನ ಸೌಂದರ್ಯಕ್ಕೆ ಮೀಸಲಿಡ್ತಕ್ಕಂಥ ವ್ಯಕ್ತಿ. ಏನೇ ಕಷ್ಟ ನಷ್ಟಗಳು ಬಂದರೂ, ಏನೇ ನೋವುಗಳು ಬಂದರೂ ನಗ್ತಾ ಇರ್ತಕ್ಕಂಥ ವ್ಯಕ್ತಿ. ಅಷ್ಟು ನೀವು ಪ್ರಾಮಾಣಿಕವಾಗಿ ವೃಷಭ ರಾಶಿಯವರಿದ್ದರೆ ಹುಟ್ಟತಕ್ಕಂಥ ಮಕ್ಕಳು ಸಹಿತವಾಗಿ ಬುದ್ಧಿವಂತರು, ಹಾಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಭಾಳ ಮುಖ್ಯ, ನೀವು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೀವು ಮಾಡ್ತಕ್ಕಂಥ ಸಂಚಿತ ಕರ್ಮ, ನೀವು ಮಾಡ್ತಕ್ಕಂಥ ಆಗಮ ಕರ್ಮ, ಸಂಚಿತ ಅಲ್ಲ, ನೀವು ಮಾಡ್ತಕ್ಕಂಥ ಆಗಮ ಕರ್ಮ ಮುಂದೆ ಸಂಚಿತವಾಗಿ ಒಳ್ಳೆಯ ಸಂಚಿತದಲ್ಲಿದ್ದರೆ ನಿಮ್ಮ ಪುತ್ರ ರತ್ನಗಳು ಹುಟ್ಟುತ್ತಾರೆ ಅಂತ ಹೇಳಿದ್ವಿ. ಅದೇ ವೃಷಭ ರಾಶಿಯವ್ರಿಗೆ ಸಮಸ್ಯೆಗಳ ಆಗರ ಅಥವಾ ಅಧರ್ಮವಾಗಿದ್ದಾಗ ನಿಮಗೆ ನಿಜವಾಗ್ಲೂ ಹುಟ್ಟತಕ್ಕಂಥ ಮಕ್ಕಳುಗಳು ಕೂಡ ಅಧರ್ಮವಾಗಿ ಹುಟ್ಟುತ್ತಾರೆ. ಯಾವಾಗಲೂ ಕೂಡ ದುಶ್ಚಟಕ್ಕೆ ಗುರಿಯಾಗ್ತಕ್ಕಂಥವ್ರು ಇರ್ತಾರೆ. ಸ್ನೇಹಿತರೆ ನೋಡಿ, ಹುಷಾರಾಗಿರ್ಬೇಕಾಗ್ತದೆ. ನಾವು ನಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ವಿಚಾರಗಳು ಭಾಳಷ್ಟಿದೆ. ನಾವು ಏನೋ ಹುಟ್ಟಿದ್ದೀವಿ, ಜೀವನದಲ್ಲಿ ಒಳ್ಳೆ ಮಜಾ ಮಾಡಬೇಕು, ಒಳ್ಳೆ ಕೆಲಸಕ್ಕೆ ಹೋಗಬೇಕು, ಒಳ್ಳೆ ಹೆಂಡತಿ ಬೇಕು, ಒಳ್ಳೆ ಗಂಡ ಬೇಕು, ಎಲ್ಲ ವಿಚಾರಗಳನ್ನು ಒಂದೊಂದಾಗಿ ನೋಡ್ತಿರ್ತೀವಿ. ಆದರೆ ನಾವು ಹುಟ್ಟಿರ್ತಕ್ಕಂಥ ಉದ್ದೇಶವಾದರೂ ಏನು, ನಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಹೇಗಿರಬೇಕು, ಇವೆಲ್ಲ ತಿಳ್ಕೊಂಡು ಮಾಡ್ತಕ್ಕಂಥದ್ದು ಒಬ್ಬ ಗುರುವಿನ ಮಾರ್ಗದರ್ಶನ is a more important ಅಲ್ವಾ. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನೀವು ಧರ್ಮ, ಧಾರ್ಮಿಕ ಕೆಲಸ, ನಿಮ್ಮ ಕರ್ಮಗಳು ಧಾರ್ಮಿಕವಾಗಿರಬೇಕು. ಅನ್ಯಾಯವಾಗಿ ಎರಡು ನೋಡಿ, ಎರಡರ ಸ್ಥಾನ ಲಕ್ಷ್ಮೀ ಸ್ಥಾನ ಅಂತ ನೋಡುದು. ನೀವು ಎರಡರ ಸ್ಥಾನವನ್ನು ಕೆಟ್ಟದಾಗಿ ಉಪಯೋಗಿಸ್ಕೊಂಡ್ರಿ, ಖಂಡಿತವಾಗಿ ನಿಮ್ಮ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ನಿಮ್ಮ ಮಕ್ಕಳು ದುಶ್ಚಟಕ್ಕೆ ಗುರಿಯಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ವಿದ್ಯಾಭ್ಯಾಸ ಕೊರತೆ ಬರಬಹುದು, ಎಲ್ಲ ಕೊರತೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. Be careful. ಅದಕ್ಕೆ ನಾವು ಮಾಡ್ತಂಥ ಕರ್ಮ ಮಕ್ಕಳಿಗೆ ಹೆಂಗೆ ಟ್ರಾನ್ಸ್ಫರ್ ಆಗುತ್ತೆ ಅಂದರೆ ಇದೇ ರೀತಿಯಾಗಿ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು vrishabha rashi ಅಂದರೆ ನಿಮ್ಮ ಪೂರ್ವ ಜನ್ಮ ಸುಕೃತ ಕರ್ಮ, ಪೂರ್ವ ಜನ್ಮದ ಪುಣ್ಯ ಫಲವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿದ್ದೀರಿ. ಕೃಷ್ಣ ಪರಮಾತ್ಮನ ರಾಶಿ ಅಂದರೆ ಏನು ಹುಡುಗಾಟನ? ಅಷ್ಟು ಪವಿತ್ರವಾಗಿರ್ತಕ್ಕಂಥ ರಾಶಿಯಲ್ಲಿ ಹುಟ್ಟಿ ಧರ್ಮಯುತವಾಗಿ ನೀವು ನಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ. ನಾನು ವೃಷಭ ರಾಶಿಯವರ ತತ್ವವನ್ನು ನೋಡಿದ್ವಿ, ಅನೇಕ ಸ್ತ್ರೀಲೋಲರು ಅಂತ ನೋಡಿದ್ವಿ.
ಅನೇಕ ಸ್ತ್ರೀಲೋಲರು ಜಾಸ್ತಿ ಇರ್ತಕ್ಕಂಥದ್ದು. ನಾನು ಎಕ್ಸ್ಪೆಕ್ಟೇಷನ್ ನೋಡಿ, ಪುರುಷರು ಮಹಿಳೆಯರು ಅಂತ ವಿವಾಹವಾಗಿ ಮಾಡ್ತಾ ಇಲ್ಲ. ಇಲ್ಲಿ ಒಟ್ಟಾರೆಯಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ ಬಹಳಷ್ಟು ಈ ರೀತಿಯಾದಂಥ ಕೆಟ್ಟ ಆಲೋಚನೆಗಳನ್ನೇ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಕಷ್ಟ ಸ್ನೇಹಿತರೆ. ಒಂದು ವಿಚಾರ ನಾನು ಆದಷ್ಟು ಅಬ್ಸರ್ವ್ ಮಾಡಿರ್ತಕ್ಕಂಥ ವೃಷಭ ರಾಶಿಯಲ್ಲಿ ನೀವು ಕೊಡ ಇಸ್ಕೋಬೇಕಾದ್ರೆ ಯಾವ ಔದಾರ್ಯತೆ ಇರುತ್ತೋ ನೀವು ಕೊಡಬೇಕಾದ್ರೂ ಅದೇ ಔದಾರ್ಯತೆ ಇರುತ್ತೆ. ಬೇಕಾದರೆ ಎಕ್ಸಾಂಪಲ್ ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ವೃಷಭ ರಾಶಿಯವ್ರಿಗೆ ನೀವೇನಾದರೂ ಒಂದು ಹಣ ಕೊಟ್ಟು ನೋಡಿ, ಇಸ್ಕೋಬೇಕಾದ್ರೆ ಸಾವಿರ ಮಾತುಗಳನ್ನು ಆಡ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾಕೆ ಈ ಇದು ಅಂದರೆ ಲಕ್ಷ್ಮಿಯ ಸ್ಥಾನ ಹಿಡಿದಿಟ್ಕೊಳ್ತಕ್ಕಂಥದ್ದು ಅವರ ತತ್ವ ಆಗ್ತದೆ. ಅವ್ರಿಗೆ ಆಸೆ ಆಕಾಂಕ್ಷೆಗಳು ತುಂಬ ವಿಪರೀತವಾಗಿರುತ್ತೆ. ನೀವು ಮಾಡತಕ್ಕಂಥ ಉಪಕಾರನ ಪ್ರತ್ಯುತ್ತರವಾಗಿ ಅವರು ಸರಿಯಾಗಿ ಮಾಡಬೇಕಾಗ್ತದೆ. ಅದೇ ಧಾರ್ಮಿಕ ಸಂಚಿತ, ಆಗಮ ಸಂಚಿತ, ಪ್ರಾರಬ್ಧ. ಈ ಪ್ರಾರಬ್ಧವನ್ನು ಸರಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಪುನರಪಿ ಜನನಂ ಪುನರಪಿ ಮತ್ತೆ ನೀವು ಸೂಪರಾಗಿ ಎಂಜಾಯ್ಮೆಂಟ್ ಮಾಡಬೇಕು, ಇನ್ನಷ್ಟು ಎಕ್ಸಲೆಂಟ್ ಆಗಿರಬೇಕು. ಒಂದೊಂದು ರಾಶಿಯಲ್ಲೂ ತತ್ವ ಇದೆ. ಒಂದೊಂದು ನೀವು ಸೂಪ್ ಮುಂದೆ ಸಖತ್ತಾಗಿರ್ಬೇಕು, ಒಳ್ಳೆ ಎಂಜಾಯ್ಮೆಂಟ್ ಮಾಡಬೇಕು ಅಂದರೆ ಮಿಥುನ ರಾಶಿಯಲ್ಲಿ ಹುಟ್ಟುತ್ತೀರ. ಎಕ್ಸಲೆಂಟ್ ಮಿಥುನ ರಾಶಿ ಎಂಜಾಯ್ಮೆಂಟ್ ಮಾಡಲ್ ನಿಮಗೆ ಗೊತ್ತಿಲ್ಲ. ಎಕ್ಸಲೆಂಟ್, ಅವ್ರು ಹುಟ್ಟಿರೋದೇ ಎಂಜಾಯ್ ಮಾಡಲಿಕ್ಕೋಸ್ಕರ. ಅವರ ಕರ್ಮಾದಿಗಳ ಮೇಲೆ ಅವರನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಆದರೆ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಂಜಾಯ್ಮೆಂಟ್ ಮುಂದೆ ಜನ್ಮ ಹೇಗೆ ನಾವು ಸೂಪರ್ ಆಗಿರಬೇಕು ಅಂದರೆ ಧರ್ಮಯುತವಾಗಿರಬೇಕು, ಅಹಂ ಬಿಡಬೇಕು. ಸಿಕ್ಕಾಪಟ್ಟೆ ಅಹಂ ಜಾಸ್ತಿ ಆಗಿರ್ತಕ್ಕ, ವಿಪರೀತ ಕೋಪ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿ, ಆಸೆ ಬುರುಕರು ಜಾಸ್ತಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಇವೆಲ್ಲ ದುರಾಸೆಗಳನ್ನು ಬಿಡ್ತಕ್ಕಂಥದ್ದು ಭಾಳ ಮುಖ್ಯ ಅಲ್ವಾ ಸ್ನೇಹಿತರೆ. ನೋಡಿ, ನಿಮ್ಮ ಮಕ್ಕಳೊಟ್ಟಿಗೆ ಕೂಡ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ಇಟ್ಕೋಬೇಕು. ಈವನ್ ಪುರುಷ ಆರ್ ಮಹಿಳೆ ಯಾರಾದರೂ ಆಗಿರ್ಬೋದು. ಆಸೆ ದುರಾಸೆ ಇರ್ತಕ್ಕಂಥದ್ದು ಬಿಡಬೇಕಾಗತ್ತೆ. ಈ ದುರಾಸೆ ನೋಡಿ ಅರ್ಥಸ್ಥಾನ ಅಂತ ನೋಡಿದ್ವಿ, ಎರಡು ಕೂಡ ಅರ್ಥಸ್ಥಾನ. ಕಾಲಪುರುಷನ ಕುಂಡಲಿ ನೋಡಿದಾಗ ಆರು ಕೂಡ ಅರ್ಥಸ್ಥಾನ, ಅಂದರೆ ಕನ್ಯಾ ರಾಶಿ. ಉತ್ತರ ಸ್ಥಾನ ಕೂಡ ಅರ್ಥಸ್ಥಾನ. ದುರಾಸೆ, ಬುದ್ಧಿ, ಮನೋಭಾವ ಅರ್ಥ ಕ್ಷೇತ್ರಗಳು ಅಂತ ಕರೆದ್ವಿ ಇದನ್ನು. ಅರ್ಥಕ್ಷೇತ್ರದಲ್ಲಿ ಕಾಮ, ಮೋಕ್ಷ, ಅರ್ಥ ಅರ್ಥಕ್ಷೇತ್ರ ಅಂತ ನೋಡಿದ್ವಿ. ಅರ್ಥ ತ್ರಿಕೋಣ ಅಂತ ಕೂಡ ಕರಿತೀವಿ. ಇಲ್ಲಿ ಅರ್ಥ ತ್ರಿಕೋಣದಲ್ಲಿ ದುಡ್ಡಿನ ಆಸೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು. ಆಸೆ ಲಕ್ಷ್ಮಿಯನೇ ಆಸೆ ತತ್ವ ಅಲ್ವಾ. ಹಾಗಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿದ್ದೀರಾ ನೀವು, ನಿಮ್ಮ ತಂದೆ ದೊಡ್ಡ ಫೈನಾನ್ಷಿಯಲ್ ದೊಡ್ಡ ಇದಾಗಿರ್ಬೋದು ಪ್ರಾರಬ್ಧದಲ್ಲಿ. ಹಾಗಾಗಿ ನೀವು ವೃಷಭ ರಾಶಿಯಲ್ಲಿ ಹುಟ್ಟಿದ್ದೀರಿ. ನಿಮ್ಮ ಮಕ್ಕಳು ಕೂಡ ನಿಮ್ಮಂತೆ ಸದೃಢವಾಗಿ ಉತ್ತಮವಾಗಿರ್ತಕ್ಕಂಥ ಸದ್ಬುದ್ಧಿಗಳನ್ನು ಇಟ್ಕೋಬೇಕು, ಒಳ್ಳೆ ಬುದ್ಧಿವಂತರಾಗಿ ಮಕ್ಕಳುಗಳು ಹುಟ್ಟಬೇಕು. ಅವರು ಆದಷ್ಟು ಕೂಡ ಪೂರ್ವ ಪುಣ್ಯದಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡಬೇಕು. ಅಂದರೆ ನೋಡಿ, ಒಬ್ಬೊಬ್ಬರು ತುಂಬ ನಾವು ಹೇಳ್ತೀವಿ ಎಕ್ಸಲೆಂಟ್ ಆಗಿದೆ ಗುರುಗಳೇ, ಆದರೆ ನೆಮ್ಮದಿ ಇದೆಯಾ ನೋಡ್ಕೊಂಬನ್ನಿ ಹೋಗಿ. ಸಾಕಾದಾಗ ದುಡಿತೀವಿ ಮಾ ಗುರುಗಳೇ, ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ದುಡಿತೀವಿ, ನಮ್ಮ ಮಕ್ಕಳು ದುಡಿತಾರೆ ಗುರುಗಳೇ. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಮಕ್ಕಳು ಹಾಗೆ ಮುಟ್ಟಿರ್ತಕ್ಕಂಥ ಮಕ್ಕಳು ಎಕ್ಸಲೆಂಟಾಗಿ ದುಡಿತಾರೆ, ನೆಮ್ಮದಿ ಇದೆಯಾ ಕೇಳಿ ನೋಡೋಣ, ಕೇಳ್ಕೊಂಬನ್ನಿ ನೋಡೋಣ. ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇರ್ತದೆ. ದುಡ್ಡೇ ಮುಖ್ಯ ಪ್ರಾಮುಖ್ಯತೆ ಅಲ್ಲ, ನಾವು ನಾವು ಕರ್ಮ ಮಾಡಿದ್ದು ಟ್ರಾನ್ಸ್ಫರ್ ಆಗ್ತಲೇ ಬರ್ತದೆ. ಹಾಗಾಗಿ ನಮ್ಮ ತಂದೆ ಮಾಡಿರ್ತಕ್ಕಂಥ ನಮಗೆ ಟ್ರಾನ್ಸ್ಫರ್ ಆಗಿದೆ. ಪೂರ್ವ ಪುಣ್ಯದಲ್ಲಿ ಒಳ್ಳೇದು ಮಾಡಿದ್ದಾರೆ ನಮ್ಮ ತಂದೆ. ಆ ಪೂರ್ವ ಪುಣ್ಯದ ಫಲವಾಗಿ ನಾನು ವೃಷಭ ರಾಶಿಯಲ್ಲಿ ಹುಟ್ಟಿದ್ದೇನೆ. ನೀವು ಹುಟ್ಟಿರ್ತಕ್ಕಂಥದ್ದು ಬಹಳ ಲಕ್ಸುರಿ ಲೈಫಲ್ಲಿ ಹುಟ್ಟು, ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ್ದೀರಿ ಅಂತ ಅರ್ಥ. ಏನೇ ಕಷ್ಟ ನಷ್ಟಗಳು ಬಂದರೂ ನಿಮ್ಮ ಪೂರ್ವ ಪುಣ್ಯ, ನಿಮ್ಮ ದಶಾಭುಕ್ತಿಗಳ ಆಧಾರ. ಒಂದು ರೀತಿಯಾಗಿ ಲಕ್ಸುರಿ ಲೈಫ್ ಇದ್ದೇ ಇರ್ತಕ್ಕಂಥದ್ದು ಇರುತ್ತೆ. ಇವ್ರಿಗೆ ಏನೋ ಏ ಏನೂ ಇಲ್ಲ ಆದರೂ ಮಜಾ ಮಾಡ್ತಾನೆ ನೋಡು, ಸಾಕಾದಾಗಿದ್ದಾನೆ, ಇವೆಲ್ಲ ಕೇಳ್ತೀವಿ. Because of ನಿಮ್ಮ ತಂದೆ ಮಾಡಿರ್ತಕ್ಕಂಥ ಪೂರ್ವ. ನೀವು ಹಿಂದಿನ ಜನ್ಮದಲ್ಲಿ ಬಹಳ ಮುಖ್ಯವಾಗಿ ಒಬ್ಬ ಒಳ್ಳೆಯ ಅತ್ಯಂತ ಮಹತ್ವಪೂರ್ಣವಾದ ಅರ್ಥತಜ್ಞರಾಗಿದ್ದೀರಿ. ನೀವು ಮಂತ್ ಮಂತ್ರಿಗಳ ಸ್ಥಾನದಲ್ಲಿ ಅರ್ಥತಜ್ಞರಾಗಿ ಹುಟ್ಟಿದ್ದೀರಿ. ಆ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಇದ್ದೇ ಇರ್ತದೆ. ಆ ಒಂದು ಪೂರ್ವ ಪುಣ್ಯ ಕರ್ಮಗಳು ನಿಮ್ಮ ತಲೆಯಲ್ಲಿ ಓಡಾಡ್ತಲೇ ಇರ್ತದೆ. ಈ ವಿಚಾರವಾಗಿ ನೀವು ಬಹಳ ಮುಖ್ಯವಾಗಿ ನಾನು ಸುಖ ಶಾಂತಿ ಸಮೃದ್ಧ ಮುಂದೆ ಬರ್ತಕ್ಕಂಥ ಜನ್ಮಗಳು ಚೆನ್ನಾಗಿರಬೇಕು ಅಂದರೆ ಮುಖ್ಯವಾಗಿ ನೀವು ಈ ದೈ ಐದು ತಪ್ಪುಗಳನ್ನು ಮಾಡಲೇಬಾರ್ದು. ಪ್ರತಿಯೊಂದು ರಾಶಿಯವರೆಗೂ ನಾನು ಹೇಳ್ತಾ ಇದ್ದೇನೆ ಸ್ನೇಹಿತರೆ, ನಿಜವಾಗ್ಲೂ ಇದು ನಿಮಗೆ ನಿಮ್ಮ ಮುಂದಿನ ಜನ್ಮಕ್ಕೂ ನಿಮ್ಮ ಈಗಿನ ಜನ್ಮಕ್ಕೂ ಅತ್ಯಂತ ಮಹತ್ವಪೂರ್ಣವಾಗಿ ಕೆಲಸ ಮಾಡುತ್ತೆ. ನೋಡ್ಕೊಳ್ಬೇಕಾದ್ರೆ ಯಾವ್ಯಾವ ಆ ಐದು ತಪ್ಪುಗಳನ್ನು ಮಾಡಬಾರ್ದು. ಒಂದು ಫಸ್ಟ್ ಹೇಳ್ತಕ್ಕಂಥದ್ದು, ತುಂಬ ಹಠಮಾರಿತನವನ್ನು ಬಿಡಬೇಕು. ಏನಾದರೂ ವೃಷಭ ರಾಶಿಯವರು ಏನಾದರೂ ಹಠ ಹಿಡ್ಕೊಂತು ಅಂದರೆ ಅದನ್ನು ಸಾಧನೆ ಮಾಡೋರ್ಗೂ ಬಿಡೋದಿಲ್ಲ. ಇದು ಅವರ ದುರ್ಬುದ್ಧಿಯ ಒಂದು ವಿಚಾರ ಅಂತ ಕೂಡ ಹೇಳ್ತೀನಿ. ಇದನ್ನು ಫಸ್ಟು ಹಠಮಾರಿತನವನ್ನು ಕಡಿಮೆ ಮಾಡಬೇಕು ನಿಮಗೆ ಒಳ್ಳೇದಾಗಬೇಕು ಅಂದರೆ. ಎರಡನೇದು, ಬಹಳಷ್ಟು ಸೋಂಬೇರಿತನ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಏ ಬಿಡ ನೋಡೋಣ ಮಾಡೋಣ ಈ ಕೆಲಸ, ಈ ಸೋಂಬೇರಿತನ ನಿಮಗೆ ಬಹಳಷ್ಟು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಅತಿ ಮುಖ್ಯವಾಗಿ ದುರಾಸೆ ಬೇಡ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದುರಾಸೆ ಒಳ್ಳೆಯದಲ್ಲ. ಹಾಗೆ ಯಾವುದೇ ವಿಷ ವಿಷಯ ಅಥವಾ ಕೆಲಸಗಳನ್ನು ನಿಧಾನಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ನಿಧಾನ ಅಂದರೆ ಭಾಳಷ್ಟು ಯಾವುದಾದ್ರೂ ಒಂದು ವಿಚಾರ ಏನೋ ಹೇಳಿದ್ವಿ, ಆಯ್ತು ಬಿಡ ಮಾಡೋಣ, ಆದರೆ ಅವ್ರ ಮನಸ್ಸಿಗೆ ಬಂದರೆ ಅದು ಮಾಡೋವರೆಗೂ ಬಿಡಲ್ಲ, ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಆದರೆ ಕೆಲವೊಂದು ವಿಚಾರಗಳನ್ನು ನೆಗ್ಲೆಕ್ಟಾಗಿ ಮುಂದುವರಿಸ್ತಕ್ಕಂಥದ್ದು ಒಳ್ಳೆಯದಲ್ಲ. ಹಾಗೆ ದಾ ಅಧರ್ಮವಾಗಿ ನಡೆದುಕೊಳ್ತಕ್ಕಂಥ, ನಾನು ಈಗಾಗಲೇ ಸಾವಿರ ಅದನ್ನು ಭಾಳ ಮುಂಚೆಲೇ ಹೇಳಿದ್ದೀನಿ, ಅಧರ್ಮವಾಗಿ ನಡ್ಕೊಂಡ್ರೆ ನೀವು ಒಳ್ಳೇದಿಲ್ಲ, ಅದರಲ್ಲಿ ಡೌಟೇ ಇಲ್ಲ. ಹಾಗೆ ಇನ್ನೊಂದು ವಿಶೇಷವಾಗಿ ಅಸೂಯ ಮನೋಭಾವದ ಬುದ್ಧಿಯನ್ನು ಬಿಡಬೇಕಾಗತ್ತೆ ಸ್ನೇಹಿತರೆ. ವೃಷಭ ರಾಶಿಯಲ್ಲಿದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ನಾನು ಕೆಟ್ಟರು ಅಂತ ಬೈಕೊಳ್ಳ್ರಿ, ತೊಂದರೆ ಇಲ್ಲ. ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ಸಾವಿರ ಬಾರಿ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮತ್ತೆ ಉತ್ತಮವಾಗಿರ್ತಕ್ಕಂಥ ಜನ್ಮ ಬೇಕು. ನಮ್ಮ ಮಕ್ಕಳು ಕೂಡ ಉತ್ತಮವಾಗಿ ಬದುಕಬೇಕು, ನಮ್ಮ ತಂದೆ ತಾಯಿಗಳು ಎಲ್ಲರೂ ಚೆನ್ನಾಗಿರಬೇಕು, ನಮ್ಮ ತಂದೆ ತಾಯಿಗಳ ಪೂರ್ವ ಪುಣ್ಯ ಫಲದಿಂದಲೇ ನಾವು ಹುಟ್ಟಿದ್ದೇವೆ ವೃಷಭ ರಾಶಿಯವರು. ನಮ್ಮ ತಂದೆ ತಾಯಿಗಳು ಆಗರ್ಭ ಶ್ರೀಮಂತರಾಗಿದ್ದರು, ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳು ನ್ಯಾಯಯುತವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯದಲ್ಲಿದ್ದರು, ಒಂದು ಒಳ್ಳೆಯ ಪೊಟೆನ್ಷಿಯಲ್ ಇತ್ತು ಅವ್ರಿಗೆ. ಮ್ಯಾಕ್ಸಿಮಮ್ ನಿಮ್ಮ ತಂದೆ ತಾಯಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬೇಕಾದ್ರೆ ಹಿಂದಿನ ನೋಡ್ಕೊಂಬನ್ನಿ, ನಿಮ್ಮ ತಂದೆ ತಾಯಿಗಳು ಯಾವುದೇ ಕ್ಷೇತ್ರ ಆಗಿರ್ಬೋದು, ಆಯಾ ಕ್ಷೇತ್ರದ ಫಲದ ಮೇಲೆ ಒಂದು ಹೆಸರು ಕೀರ್ತಿ ಸಂಪಾದನೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಮನೆತನದ ಹೆಸರನ್ನು, ವೃಷಭ ರಾಶಿಯವರ ತಂದೆಯ ಮನೆತನದ ಹೆಸರನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳೇ ಇರ್ತಾರೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತಾನೆ, ಏನಪ್ಪ ಯಾರ ಮಗನಪ್ಪ, ನಾನು ಇಂಥವ್ರ ಮಗ ಅಂತಕ್ಕಂಥದ್ದು ಆ ತಲೆ ತಲಾಂತರದಿಂದ ಆ ಹೆಸರು ಇದ್ದೇ ಇರ್ತಕ್ಕಂಥದ್ದಿರುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೋಬೋದು ಬೇಕಾದ್ರೆ ಹೋಗಿ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ತತ್ವ ಆಧಾರಿತವಾಗಿ ನ್ಯಾಯಯುತವಾಗಿರ್ತಕ್ಕಂಥ ಒಂದು ನಿಮ್ಮ ತಂದೆಯೇ ಮಾಡಿರ್ತಕ್ಕಂಥ ಪೂರ್ವ ಪುಣ್ಯ ಫಲದಿಂದಲೇ ನೀವು ವೃಷಭ ರಾಶಿಯಾಗಿ ಹುಟ್ಟಿದ್ದೀರಿ. ಅದನ್ನು ನಿಮ್ಮ ಮಕ್ಕಳು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಈ ನಾನು ಹೇಳಿರ್ತಕ್ಕಂಥ ತಪ್ಪುಗಳನ್ನು ಮಾಡಬೇಡಿ. ಆದಷ್ಟು ಕೂಡ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಇಟ್ಟಿದ್ದೇನೆ. ಇನ್ನು ಅನೇಕ ವಿಚಾರಗಳನ್ನು ಪ್ರತಿಯೊಂದು ರಾಶಿಯವರೆಗೂ ಇಡ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.